ನೆಲದೊಡಲ ಮಗನಾಗಿ ಈ ಜಗದ ತ್ಯಾಗಿ, ನಿತ್ಯ ಕಾಯಕ ಮಾಡುವ ಕಾಯಕದ ಯೋಗಿ. ನೆಲದೊಡಲ ಮಗನಾಗಿ ಈ ಜಗದ ತ್ಯಾಗಿ, ನಿತ್ಯ ಕಾಯಕ ಮಾಡುವ ಕಾಯಕದ ಯೋಗಿ. ಸ್ವಾರ್ಥವಿಲ್ಲದೆ ಬದುಕೋ ನಿಸ್ವಾರ್ಥಿಯು ನೀನು, ಸ್ವಾರ್ಥವಿಲ್ಲದೆ ಬದುಕೋ ನಿಸ್ವಾರ್ಥಿಯು ನೀನು, ಬೆವರಿಳಿಸಿ ದುಡಿಯುವ ಮಹಾಯೋಗಿ ನೀನು, ಮಹಾಯೋಗಿ ನೀನು. ಶರಣು ಶರಣು ನಿನಗೆ ಅನ್ನದಾತ, ಶರಣು ಶರಣು ನಿನಗೆ ಅನ್ನದಾತ, ಅನ್ನದಾತ ನಮ್ಮ ರೈತ.
ಮರೆವಡ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೈದು. Independent sangram news ಗೆ ಸ್ವಾಗತ. ಧಾರವಾಡ ಜಿಲ್ಲೆಯ ಧಾರವಾಡ ತಾಲೂಕಿನ ಮರೆವಾಡ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ಪ್ರಕ್ರಿಯೆವಾಗಿದೆ. ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಸದಾಶಿವ ಹುಲಗೂರ್ ಅವರು ಇಂದು ನಾಮಪತ್ರ ಸಲ್ಲಿಸಿದ್ದಾರೆ. ಈ ಸಂಘವು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಸ್ಥಾಪನೆಯಾಗಿದೆ. ಅಂದಿನಿಂದ ಇಂದಿನವರೆಗೂ ಹನ್ನೆರಡು ಅಧ್ಯಕ್ಷರಾಗಿ ಆಡಳಿತವನ್ನು ನಡೆಸುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತು ಇಸ್ವಿಯಲ್ಲಿ ಮರೆವಾಡ ಹಾಲು ಉತ್ಪಾದಕರ ಸಂಘದ ಹದಿಮೂರನೇ ಅಧ್ಯಕ್ಷರಾದ ಸದಾಶಿವ ಹುಲಗೂರ್ ಅವರು ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಹೊಂದಿರುವ ಅವರು ಸಂಘದ ಅಭಿವೃದ್ಧಿ ಹಗಲು ಇರುಳು ಶ್ರಮವಹಿಸಿ ಸಾಕಷ್ಟು ಸುಧಾರಣೆ ತರುವ ಕೆಲಸ ಮಾಡಿದ್ದಾರೆ ಎಂದು ಹೇಳಿದರೆ ತಪ್ಪಾಗಲಾರದು. ತಿಮ್ಮಾಪುರ ಗ್ರಾಮದಿಂದ ಹೋಗಿ ಅಧ್ಯಕ್ಷರು ಸಂಘದ ಹಾಲು ಉತ್ಪಾದಕರಿಗೆ ಹತ್ತು ದಿವಸಕ್ಕೆ ಅವರ ಖಾತೆಗೆ ಹಣ ಜಮಾ ಮಾಡಲಾಗುವುದು ಕಡ್ಡಾಯಗೊಳಿಸಿದ್ದಾರೆ. ಸಂಘಕ್ಕೆ ಪೀಠೋಪಕರಣಗಳ ಮತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಸರ್ವ ಸದಸ್ಯರ ಸಹಾಯ ಸಹಕಾರದಿಂದ ಹಳೆ ಸಾಲ ಮರುಪಾವತಿ ಮಾಡಿ ಈಗ ಮೂರು ಲಕ್ಷ ರೂಪಾಯಿ ಲಾಭ ಇರುತ್ತದೆ. ಹಾಲು ಉತ್ಪಾದಕರಿಗೆ ಪ್ರತಿ ವರ್ಷ ಬೋನಸ್ ನೀಡುತ್ತಿವೆ ಎಂದು ತಿಳಿಸಿದರು. ಇದೇ ಚುನಾವಣೆಯಲ್ಲಿ ಮತ್ತೆ ಅಧ್ಯಕ್ಷ ಸ್ಥಾನಕ್ಕೆ ಬಯಸಿ ಸದಾಶಿವ ಹುಲಗೂರ್ ನಾಮಪತ್ರ ಸಲ್ಲಿಸಿದ್ದಾರೆ. ಕೆಎಂಎಫ್ ಅಧ್ಯಕ್ಷರಾದ ಶಂಕರ್ ಮುಗದ್ರವರು ಸರ್ಕಾರದ ಸೌಲಭ್ಯಗಳನ್ನು ಒದಗಿಸಲು ಸಹಕಾರ ನೀಡಿದ್ದಾರೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಮ್ಮ ಸಂಘಕ್ಕೆ ತವನಪ್ಪ ಅಷ್ಕಿರವರು ಐದು ಲಕ್ಷ ರೂಪಾಯಿಗಳನ್ನು ನೀಡಿದರು. ನಂತರ ಬಂದ ಕಾಂಗ್ರೆಸ್ ಸರ್ಕಾರ ಅನುದಾನ ನೀಡಲು ಹಿಂದೇಟು ಹಾಕುತ್ತಿದ್ದಾರೆ ಎಂದು ಹೇಳಿದರು. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿರವರು ಕೇಂದ್ರ ಸರ್ಕಾರ ಸೌಲಭ್ಯಗಳನ್ನು ಒದಗಿಸಬೇಕೆಂದು ಕೇಳಲಾಗಿದೆ. ನಾನು ಮತ್ತೆ ಅಧ್ಯಕ್ಷನಾಗಿ ಆಯ್ಕೆಗೊಂಡರೆ ಸಂಘದ ಸುತ್ತಮುತ್ತಲು ಕಾಂಪೌಂಡ್ ನಿರ್ಮಾಣ ಹಾಗೂ ಹಾಲು ಉತ್ಪಾದಕರಿಗೆ ಮಳೆ ಹಾಗೂ ಬೇಸಿಗೆ ಕಾಲದಲ್ಲಿ ಕುಳಿತುಕೊಳ್ಳಲು ಆಸನದ ವ್ಯವಸ್ಥೆ ಮಾಡುವ ಗುರಿ ಹೊಂದಿರುವುದಾಗಿ ತಿಳಿಸಿದರು.
ನಾನು ಎಂಬತ್ನಾಲ್ಕರಾಗ ಇಂದ ಮರೆವಾಡ ಹಾಲು ಒಕ್ಕೂಟ ಸಹಕಾರ ಸಂಘ ಸ್ಥಾಪನೆ ಆಗೈತೆ ರೀ. ಅಲ್ಲಿಂದ ಇಲ್ಲಿವರೆಗೆ ನಾನು ಹದಿಮೂರನೇದು ಅಧ್ಯಕ್ಷ. ಹನ್ನೆರಡು ಮಂದಿ ಈಗ ಆಗಲ್ರಿ ಆಲ್ರೆಡಿ ಆದ ಇಳ್ದವ್ರು ಅದಾರ. ಆದ್ರೆ ಅವ್ರು ಯಾಕೆ ಹಂಗೆ ಮಾಡ್ಯಾರೋ ಗೊತ್ತಾಗಲಿಲ್ಲ. ಅದು ಅವಾಗ ಅನುದಾನ ಇದ್ರಿಕಿಲ್ಲ, ಇಲ್ಲಂದ್ರೂ ಡೆವಲಪ್ಮೆಂಟ್ ಮಾಡ್ಬೋದಾಗಿತ್ತು. ಬೇಕಾದಷ್ಟು ಇವತ್ತಿನಕ್ಕಿಂತ ಅವತ್ತು ಹೆಚ್ಚಿನ ಹಾಲಿತ್ತು. ಹಾಲಿದ್ದರೂ ಒಂದು ಸಾವಿರ ಲೀಟ್ರ್ ಹಾಲು ಒಂದು ದಿವ್ಸಕ್ಕೆ ಐತಂದರೂ ಅವರು ಡೆವಲಪ್ಮೆಂಟ್ ಮಾಡೋಕೆ ಸಾಧ್ಯ ಆಗಲಿಲ್ಲ. ನಾನು ಬರೋ ಹೊತ್ತಿಗಾಗೇನ ಇದು ಡೈರಿ ಕೊಳ ಕಳಮ ಕಳಪೆ ಮಟ್ಟಕ್ಕೆ ಹೋಗಿಬಿಟ್ಟಿತ್ತು. ಹೋಗಿದ್ದಕ್ಕೆ ಅಲ್ಲಿ ಒಂದು ಬಿಟ್ಟು ಎರಡು ಡೈರಿ ಪ್ರೈವೇಟ್ನಲ್ಲಿ ಆಗಿದ್ದು, ಮತ್ತು ಈ ನಮ್ಮ ಡೈರಿ ಮುಚ್ಚಬೇಕು, ಕೆ ಎಮ್ ಎಫ್ ಡೈರಿ ಮುಚ್ಚಬೇಕು ಅನ್ನುವಂಥ ಒಂದು ವಿಚಾರದಾಗ ಎಲ್ಲರೂ ಮನಸ್ಸಿನಾಗ ಮೂಡಿ ಅದನ್ನು ಕೆಡಿಸ್ಲಿಕ್ಕೆ ಹತ್ತಿದ್ರು. ನಾನು ಅದು ಪ್ರಯತ್ನ ಮಾಡಿ ಅದು ಯಾಕೆ ಹಂಗಾಗೈತೆ ಅನ್ನೋದನ್ನು ವಿಚಾರ ಮಾಡಿ ನಾನು ನಿಮ್ಮ ಜೊತೆಗೆ ಇರ್ತೀನಿ, ನಾನು ಬಿಡೋದಿಲ್ಲ ಅಂತ ಹೇಳ್ಕ್ಯಾರ ಅಂದು ಮಾತಾಡಿ ನಾವು ಅದಕ್ಕೆ ಸಹಕಾರ ಕೊಟ್ಟಿವಿ. ನಮಗೆ ಕೆ ಎಮ್ ಎಫ್ದ ಅಧ್ಯಕ್ಷರು ಶಂಕರಣ್ಣ ಮುಗಿದವರು, ಇಲ್ಲ ನೀವು ಮಾಡಿರಿ ಅಧ್ಯಕ್ಷರೇ, ನೀವು ಒಳ್ಳೆಯದನ್ನು ನಿಮಗೆ ಬಂದೇ ಬರ್ತೈತಿ, ನಿಮ್ಗೆ ಎಷ್ಟು ಇವತ್ತು ತ್ರಾಸಾದ್ರೂ ಮುಂದೆ ಅನುಕೂಲತೆ ಸಿಕ್ಕೇ ಸಿಗ್ತೈತಿ, ಮಾಡಿರಿ, ನೀವು ಅದನ್ನು ಬಿಡಬ್ಯಾಡ್ರಿ, ಅದನ್ನು ಮಾಡಿರಿ ಅನ್ನುವಂಥ ವಿಚಾರಕ್ಕೆ ಬಂದಾಗ ನಾವು ಅವ್ರಲ್ಲಿ ಎರಡು ಕಡೆ ತಿಮ್ಮಾಪುರದಾಗ ಒಂದು ಪ್ರೈವೇಟ್ ಡೈರಿ ಆಯ್ತು, ಕ ಮರವಾಡದಾಗ ಒಂದು ಪ್ರೈವೇಟ್ ಡೈರಿ ಆಯ್ತು. ನಮ್ಮ ಡೈರಿಗೆ ಬರೀ ಎಪ್ಪತ್ತು ಎಂಬತ್ತು ಲೀಟ್ರ್ ಹಾಲು ಬರುವಂಥ ಮಟ್ಟಕ್ಕೆ ಬಂತು. ಆದರೂ ನಾವು ಅದನ್ನು ಬಿಡಲಿಲ್ಲ, ಅದನ್ನು ಬೆಳೆಸ್ಕೊಂಡು ತೊಗೊಂಡು ಬಂದೀವಿ. ಅಷ್ಟರೊಳಗಾಗಿ ನಾನು ಕೆ ಅಲ್ಲಿ ಒಳಗೆ ನಾವು ಡೈರಿಗೆ ನಾನು ಒಳ್ಳೆ ಎಲೆಕ್ಷನ್ ಮಾಡಿ ಅಧ್ಯಕ್ಷ ಆಗಿ ಹೋಗಿಂದ ನೋಡ್ಬೇಕಂದ್ರೆ ಆವಾಗ ಒಂದು ಕಡಿಮೆ ಅಂದ್ರೆ ಒಂದು ನಾಲ್ಕೈದು ಆರು ಲಕ್ಷ ರೂಪಾಯಿ ಸಾಲ ಮಾಡಿದ್ರು ಅವರು. ಅಂದ್ರೆ ಅಲ್ಲಿ ಸಿಬ್ಬಂದಿಗಳಿಗೆ ಪಗಾರ ಕೊಟ್ಟಿಲ್ಲ, ಅದು ಮೂಲ ಸೌಕರ್ಯ ಅನ್ನೋ ಶಬ್ದ ಏನೂ ಗೊತ್ತಿಲ್ಲ ಅಲ್ಲಿ. ಮತ್ತು ಮೇಲಾಗಿ ಏನು ಅದಕ್ಕೆ ಡೈರಿಗೆ ಪೇಂಟ್ ಇಲ್ಲ, ಮತ್ತು ಹೊಳ್ಳಿ ಅಲ್ಲಿಂದ ಅಲ್ಲಿ ಕೋ ಅಲ್ಲಿ ಎಲ್ಲ ಜನ್ರಿಗೂ ದುಡ್ಡಿಂದ ಪ್ರತಿ ಹಾಲು ಹಾಕಬೇಕಂದ್ರೂ ಅವ್ರಿಗೆ ನಾಲ್ಕು ತಿಂಗಳು ಐದು ತಿಂಗಳು ಪೇಮೆಂಟ್ ಮಾಡ್ತಿದ್ದರು. ನಾನು ಹೋಗಿ ಬದಲಾವಣೆ ಮಾಡಿ ಅದನ್ನೆಲ್ಲ ಸ್ಟ್ರಿಕ್ಟ್ ಮಾಡಿ ನಾನು ಯಾರಿಗೆ ಹಾಲು ಕೊಡೋದಿಲ್ಲ, ಇಲ್ಲೇ ನಾವು ಕೆ ಎಮ್ ಎಫ್ಗೆ ಕಳಿಸ್ತೀವಿ ಅನ್ನುವಂಥ ವಿಚಾರ ಇಟ್ಟುಕೊಂಡು ಅದನ್ನು ಮಾಡ್ಕೊಂಡು ಬಂದವ್ರು ಅದೀವಿ. ಮಾಡ್ಕೊಂಡು ಬಂದಿಂದ ಹೆಚ್ಚು ಕಡಿಮೆ ಸಾಮಾನ್ಯವಾಗಿ ಅವರಿಗೆ ಹತ್ತು ದಿವ್ಸಕ್ಕೊಮ್ಮೆ ಪೇಮೆಂಟ್ ಹಾಕ್ತೀನಿ ರೀ ನಾ ಇವಾಗ ಅವರಿಗೆ. ಹತ್ತು ದಿವ್ಸಕ್ಕೆ ಹಾಲು ಗ್ರಾಹಕರಿಗೆ ಎಲ್ಲರಿಗೂ ಅವ್ರವ್ರ ಅಕೌಂಟ್ ಅಕೌಂಟ್ ಮಾಡಿಸಿ ಅವ್ರ ಅಕೌಂಟಿಗೆ ದುಡ್ಡು ಹಾಕ್ತೇವೆ ನಾವು ಹತ್ತು ದಿವ್ಸಕ್ಕೊಮ್ಮೆ. ಮತ್ತು ಮೇಲಾಗಿ ಅದಕ್ಕೆ ಪೇಂಟ್ ಮಾಡಿಸಿದ್ದೀವಿ ಅದನ್ನು. ಮತ್ತು ಇನ್ನೂ ಮುಂದಿನ ದಿನಮಾನದೊಳಗೆ ಮಾಡ್ಬೇಕಂದ್ರೆ ಮುಂದೆ ಅದಕ್ಕೆ ಈಗ ಸದ್ಯ ಕಲ್ಲು ಪಲ್ಲು ಪೇವರ್ಸ್ ಕಲ್ಲು ಹಾಕಿ ಮುಂದೆ ಇದನ್ನು ಮಾಡಿದ್ದೀವಿ. ಮತ್ತು ಗೇಟ್ ಮಾಡ್ಬೇಕು, ಮತ್ತು ಅಲ್ಲಿ ಮುಂದೆ ಕಂಪೌಂಡ್ ಮಾಡ್ಬೇಕು ಅನ್ನುವಂಥ ವಿಚಾರದಾಗ ಅದೀವಿ. ಅದನ್ನು ನಾನು ಮುಂದೆ ಮುಂದಿನ ದಿನಮಾನದೊಳಗೆ ಅದು ಮಾಡ್ತೀನಿ ಅಂತ ನಾ ಹೇಳಕ್ಕೆ ಬಯಸ್ತಿದ್ದೀನಿ. ಮತ್ತು ಮೇಲೆ ನಮ್ಮ ಡೈರಿಗೆ ಯಾವುದೂ ಅನುಕೂಲತೆ ಇಲ್ಲ, ಸರ್ಕಾರದಿಂದ ಬರುವಂಥ ಯಾವುದೂ ಸವಲತ್ತಿಲ್ಲ. ಇಲ್ಲಂದರೂ ಹೈನುಗಾರಿಕೆ ಲೋನ್ ಕೊಡ್ಬೇಕಂತೇಳಿ ಪ್ರತಿಯೊಬ್ಬರು ನಮ್ಗೆ ಕೇಳ್ತಾಯಿದ್ರು. ಅದನ್ನು ನಮ್ಮ ಜಿಲ್ಲಾಧ್ಯಕ್ಷರು ಶಂಕರಣ್ಣ ಮುಗದವ್ರಿಗೆ ನೆನಪಿಸಿದ್ನಿ ಕೆ ಎಮ್ ಎಫ್ ಅಧ್ಯಕ್ಷರಿಗೆ, ಇಲ್ಲ ಸರ್ಕಾರ ಮಟ್ಟದಾಗ ಆಗುವಂಥ ವಿಷಯ ಇದಾಗಿಲ್ಲ, ಸರ್ಕಾರ ಮಟ್ಟದಾಗ ನಾವು ಚರ್ಚೆ ಮಾಡ್ತೇನೆ ಅವ್ರು ಕೂಡ, ಅದ್ರ ಜೊತೆಗಿನ ಜೋಶಿಯವರು ಕೂಡ ಮಾತಾಡ್ತೇನೆ, ನೋಡು ಅವ್ರು ಅನುಕೂಲತೆ ಮಾಡಿಕೊಟ್ರೆ ನಾವು ನಿಮ್ಗೆ ಕೊಟ್ಟೆ ಕೊಡ್ತೇವೆ, ಒಂದು ಡೈರಿಗೆ ನಾಲ್ಕು ಅಥವಾ ಐದು ಹಸು ಕೊಡುವಂಥ ವ್ಯವಸ್ಥೆ ನಾನು ಮಾಡ್ತೀನಿ ಅಂತ ಅವರು ಹೇಳಿದರು. ಅಲ್ಲದನ ಪ್ರತಿ ನಾ ಪ್ರತಿ ಸಲ ಮೊದಲು ನೋಡಿದರೆ ಎರಡು ಎರಡೋ ಮ್ಯಾಟ್ ಕೊಡ್ತಿದ್ರು ದನದ ಕಾಲಕ್ಕೆ ಹಾಕುವಂಥದನ್ನು. ನನಗೆ ಇಪ್ಪತ್ತೈದು ಮ್ಯಾಟ್ ಕೊಟ್ಟರು ಅವರು. ಇಪ್ಪತ್ತೈದು ಮ್ಯಾಟ್ ಕೊಟ್ಟು ಎಲ್ಲ ಜನರನ್ನ ಮನಸ್ಸು ಗೆದ್ರವರು. ಅವರಂಥವ್ರು ಇದ್ರೆ ನಾವು ಇನ್ನೂ ಡೈರಿನ ಇನ್ನೂ ಹೆಚ್ಚಿನ ಇದ್ರೊಳಗೆ ಸುಧಾರಣೆ ಮಾಡ್ಕೊಂಡು ಹೋಗಿ ಹೋಗ್ಬೋದು ಅಂಥೇಳಿ ನಮ್ಗೆ ಅನಿಸ್ತೈತಿ. ಮತ್ತು ಪ್ರತಿಯೊಬ್ಬರಿಗೂ ಜನರಲ್ ಮೀಟಿಂಗಿಗೆ ಎಲ್ಲರಿಗೂ ಬರಕ್ಕೆ ಕರೆದಿರ್ತಾರೆ. ಎಲ್ಲರೂ ಯಾರು ಬಂದಾರು ಯಾರು ಬಂದಿಲ್ಲ, ಯಾರ ಕೆಲಸ ಏನೈತಿ ಮತ್ತು ಅನ್ನೋದನ್ನು ಖುದ್ದಾಗಿ ಅವರು ಕೇಳ್ತಾರೆ, ಮಾತಾಡ್ತಾರೆ. ಮಾತಾಡಿ ಹೇಳಿ ಅದನ್ನು ಸಮಸ್ಯೆ ಬಗೆಹರಿಸ್ತಾರೆ. ಬಂದಂಥವ್ರಿಗೆ ಏನು ಮಧ್ಯಾಹ್ನ ಊಟದ ವ್ಯವಸ್ಥೆ ಇಟ್ಟಿರ್ತಾರೆ, ಬಂದು ಬೆಳಿಗ್ಗೆ ಬಂದು ಟಿಫಿನ್ ವ್ಯವಸ್ಥೆ ಇಟ್ಟಿರ್ತಾರೆ. ಎಲ್ಲ ಥರದಿಂದ ನೋಡಿದ್ರೆ ನಿಜವಾಗಲೂ ಶಂಕರಣ್ಣ ಮುಗಿದವರು ಆ ಕೆ ಎಮ್ ಎಫಕ್ಕೆ ಒಬ್ಬರು ಕಾರಣೀಭೂತರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನಾನು ಅಲ್ಲಿಂದ ಇಲ್ಲಿಂದ ಮಾಡಿ ಮಾಡ್ಕೊತ ಬಂದಿದ್ದು ಅವರ ಒಂದು ಧೈರ್ಯದಿಂದ ಮಾಡೀನಿ, ಇನ್ನೂ ಮುಂದೆ ಮಾಡ್ತೀನಿ. ನನಗೆ ಎರಡನೇ ಬಾರಿ ಮತ್ತು ಒಳ್ಳೆ ಅಧ್ಯಕ್ಷ ಆಗಬೇಕು, ಅಲ್ಲೇ ಹೋಗ್ಬೇಕು ಅನ್ನುವಂಥದ್ದೊಂದು ಆಸೆ ಇಟ್ಕೊಂಡು ನಾನು ಇವತ್ತು ನಾಮಿನೇಷನ್ ಮಾಡಿ ಬಂದೇನಿ. ಜನರು ನನ್ನ ಬಯಸಿದರೆ ಇದಕ್ಕಿಂತ ಹೆಚ್ಚಿನ ಕೆಲಸ ಮಾಡ್ಬೇಕು ಅನ್ನೋದೈತಿ, ಮಾಡಿ ತೋರಿಸ್ತೇನೆ ಅಂತ ನಾನು ಇವತ್ತಿನ ಹೇಳಕ್ಕೆ ಬಯಸ್ತಿದ್ದೀನಿ. ನಾನು
ಸರ್, ಎರಡನೇ ಅವಧಿಗೆ ಏನೇನು ಮಾಡ್ಬೋದು ನೀವು?
ನಾವು ಎರಡನೇದು ಅವಧಿಗೆ ನಾನು ಆರಿಸಿ ಬಂದಿದ್ದಾದ್ರೆ, ನಾನು ನನಗೆ ಅವಕಾಶ ಎಲ್ಲ ನಮ್ಮ ನಮ್ಮ ಕಮಿಟಿಯವ್ರು ನನಗೆ ಕೊಟ್ಟಿದ್ದಾದ್ರೆ ಮುಂದಿನ ಇದ್ರೊಳಗೆ ಅಲ್ಲಿ ಜ ಅವ್ರಿಗೆ ಬಳಸಲಿಕ್ಕೆ ಅಂದ್ರೆ ನಿಂದಿರ್ಲಿಕ್ಕೆ ಹಾಲು ಹಾಕ ಹಾಕು ಹಾಕೋರಿಗೆ ಮಳೆಗಾಲ ಟೈಮಿಗೆ ತೊಂದರೆ ಆಗ್ತೈತಿ, ಬಿಸಿಲಿನ ಟೈಮಿಗೆ ತೊಂದರೆ ಆಗ್ತೈತೆ. ಅದಕ್ಕೆ ಮುಂದೆ ತಗಡಿನ ಹಾಕ್ತೀನಿ. ಮತ್ತು ಅಲ್ಲಿ ಖರಾಬು ಮಾಡ್ತಾರೆ, ಅದಕ್ಕೆಲ್ಲ ಸ್ವಚ್ಛತೆ ಅನ್ನುವಂಥದ್ದನ್ನು ಗೇಟ್ ಮಾಡ್ತೀನಿ. ಮತ್ತು ಇವೆಲ್ಲ ಸಿಬ್ಬಂದಿಯವ್ರಿಗೆ ಇಲ್ಲಿ ಮಟ್ಟ ಪೇಮೆಂಟ್ ಭಾಳ ಕಡಿಮೆ ಮಟ್ಟದ್ದಿತ್ತು, ಈಗ ಅವರಿಗೆ ಇನ್ನೂ ಪೇಮೆಂಟ್ ಹೆಚ್ಚಿಗೆ ಮಾಡ್ತೀನಿ. ಮತ್ತು ಮೇಲಾಗಿ ಯಾರು ಬಂದರೂ ಕುಂಡ್ರಲಿಕ್ಕೆ ನಿಂದಿರಲಿಕ್ಕೆ ಅನುಕೂಲತೆ ಇಲ್ಲ, ಅದನ್ನೆಲ್ಲ ಬದಲಾವಣೆ ಮಾಡಿ. ಮತ್ತು ನಾನು ಇಲ್ಲಿ ಮಟನೂ ಯಾರ್ಯಾರು ಒಂದು ಗುಂಡೆ ಚಕ್ಕಡಿ ಒಂದು ತಾಟು ಇಂಥದ್ದು ತಂದು ಹಾಲು ಹಾಕ್ದವ್ರು ಅದಾರೆ. ಇವತ್ತಿನ ನಾನು ಮಾಡಿದ್ದನ್ನು ಎಲ್ಲರಿಗೂ ಸ್ಟೀಲಿನ ಕ್ಯಾನ್ದಾಗ ತಂದು ಹಾಲು ಹಾಕಿದ್ರೆ ತೊಗೋತೀವಿ ನಾವು, ಸ್ಟೀಲಿನ ಕ್ಯಾನ್ದಾಗ ಬರಬೇಕು ಅಂದ್ರೆ ನಿಮಗೆ ಪ್ಯಾಟು ಡಿಗ್ರಿ ಹೆಚ್ಚಿಗೆ ಬರ್ತೈತಿ ಅನ್ನುವಂಥದ್ದು ಮಾಡಿದ್ದೀನಿ. ಮತ್ತು ಮೇಲಾಗಿ ಈಗ ಅದಕ್ಕೆ ಏನು ರೀ ನಮ್ಮ ನಾವು ತೂಕ ಮಾಡುವಂಥದ್ದು ನಾವು ಡಿಗ್ರಿ ಮ್ಯಾಲೆ ತೊಗೋತಿದ್ದೀವಿ. ಈಗ ಅದನ್ನು ಮಷಿನ್ ಒಂದು ಮಷಿನ ತೊಗೊಂಡೀವಿ, ಸ್ವಂತ ಮಷಿನ್ ಅದನ್ನೆಲ್ಲ ಮಾಡಿದ್ದೀವಿ. ಇವನ್ನೆಲ್ಲನೂ ನಾನು ಇನ್ನೂ ಹೆಚ್ಚಿಂದ ಇನ್ನೂ ತ ಅನುಕೂಲತೆ ಏನು ಬೇಕಲ್ಲ ಅದನ್ನೆಲ್ಲ ಮಾಡಿ ನಾ ಹೇಳಿ ಮಾಡಿಕೊಡ್ತೇನೆ ಅಂತ ಹೇಳಬಲ್ಲೆ ಇದಕ್ಕೆ.